ಇವತ್ತೊಂದು ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟು ಕಳೆದ ಹಲವು ವರ್ಷಗಳಿಂದ ಇದೇ ರೀತಿಯ ಒಂದಿಷ್ಟು ಸಾಮಾಜಿಕ ಕಾರ್ಯಗಳನ್ನು, ಧಾರ್ಮಿಕ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮೂರಲ್ಲಿದೆ. ಇವತ್ತಿನಿಂದ ಸುಮಾರು ಹದಿನಾಲ್ಕು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತೆ. ಹೆಚ್ಚಿನದಾಗಿ ನಾನು ಹೇಳಲಿಕ್ಕೆ ಹೋಗಲ್ಲ, ಆದರೆ ಇದು ಅತ್ಯವಶ್ಯಕವಾಗಿ ಆಗಲೇಬೇಕಾದಂಥ ಕಾರ್ಯಕ್ರಮ. ಇವತ್ತು ನಾವು ಹಲವಾರು ಆರೋಗ್ಯ ಶಿಬಿರಗಳನ್ನು ನಾವು ಮಾಡ್ತೇವೆ, ಮಾಡಿದ್ದೀವಿ, ಮಾಡ್ತಾ ಇದ್ದೇವೆ. ಉದಾಹರಣೆಗೆ I camp ಆಗ್ಬೋದು, ಬ್ಲಡ್ ಕ್ಯಾಂಪ್ಸ್ಗಳಾಗ್ಬೋದು, ಅಥವಾ ಸರ್ಕಾರಿಯ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ನಡೆಯುವಂಥ ಸ್ತ್ರೀರೋಗ ತಜ್ಞರು ಇದ್ದಾರೆ. ಬಹಳಷ್ಟು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಉಚಿತವಾಗಿ ಮಾಡುವಂಥದ್ದು ನಾವು ನೋಡಿದ್ವಿ. ಇವತ್ತು ಶಿವಮೊಗ್ಗದ ಕಂಪನಿಯೋ ಕಂಪನಿಯಿಂದ ಒಂದು ಸಹಕಾರದಲ್ಲಿ, ಗ್ರಾಮಾಡಳಿತದ ಒಂದು ನೇತೃತ್ವದಲ್ಲಿ, ಹಾಗೆ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಮತ್ತು ಪತ್ರಕರ್ತರ ಬಳಗದಿಂದ ಇವತ್ತೊಂದು ವಿಶೇಷವಾದಂಥ ಕಾರ್ಯಕ್ರಮ, ಉಚಿತವಾದಂಥ ಫುಡ್ ಪಲ್ಸ್ ಥೆರಪಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನು ಹೇಳಿದರೆ, ಇವತ್ತು ನಾವು ಹಳ್ಳಿಗಾಡಿನ ಜನ, ಇಲ್ಲಿ ಗುಡ್ಡಗಾಡುಗಳಿದೆ. ಹಿಂದೆ ಅಕ್ಯುಪಂಚರ್ ಮೂಲಕ ನಾವು ಈ ಒಂದು ವ್ಯವಸ್ಥೆಗಳಿಂದ ಹೊರಗಿದ್ವಿ ಸರ್. ಆದರೆ ಇವತ್ತೇನಾಗಿದೆ ಹೇಳಿದರೆ, ಇವತ್ತು ಎಲ್ಲ ಆಧುನಿಕತೆಯಲ್ಲಿ ಬರಬಾರದೇ ಇರುವಂಥ ಹಲವಾರು ರೋಗಗಳು, ಕಾಯಿಲೆಗಳು ಜನರನ್ನ ಕಾಡ್ತಾ ಇದೆ. ಈಗ ನಾನು ಹೇಳ್ಬೇಕು ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಒಂದು ಸಮೀಕ್ಷೆ ಪ್ರಕಾರ ಹೇಳ್ತಾರೆ, ಬಿ ಪಿ ಮತ್ತೆ ಶುಗರ್ ಇಲ್ಲದೆ ಇರುವಂಥ ಮನೆಗಳು ಯಾವುದೂ ಇಲ್ಲ. ಯಾಕಂದ್ರೆ ಇವತ್ತು ಆರೋಗ್ಯ ಇದರಲ್ಲೂ ಇದೆ. ಅದ್ರ ಜೊತೆಲಿ ಇನ್ನೊಂದೇನಾಗಿದೆ ಹೇಳಿದ್ರೆ, ಈ ಮಂಡಿ ನೋವಿನ ಸಮಸ್ಯೆ. ಇವತ್ತು ನಾನು ಹೇಳ್ಬೇಕು ಹೇಳಿದ್ರೆ, ಇವತ್ತು ಮಂಡಿ ನೋವಿನ ಸಮಸ್ಯೆಯಿಂದ ಇವತ್ತು ನಾವು ಶಿವಮೊಗ್ಗಕ್ಕೆ ಹೋಗಿ ಬಂದ್ರೆ ಒಂದು ದಿನದ ಖರ್ಚನ್ನ ಕಡಿಮೆ ಅಂತ ಹೇಳಿದ್ರು ಒಂದು ಒಂದು ಸಾವಿರ ರೂಪಾಯಿಗಳನ್ನ ನಾವು ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಖರ್ಚು ಮಾಡ್ಬೇಕಾಗ್ತದೆ. ಅಂಥದ್ದು ಇವತ್ತು ಹದಿನಾಲ್ಕು ದಿನಗಳ ಕಾಲ ಇವತ್ತು ಫ್ರೀಯಾಗಿ ಇವತ್ತು ನಮ್ಮ ಕಂಪನಿಯವರು ಉನ್ನತವರು ನಮ್ಮನ್ನ ಸಂಪರ್ಕ ಮಾಡಿದ್ರು. ಈ ಸಂಪರ್ಕ ಬೇರೆ ಬೇರೆ ಕಾರಣಾಂತರಗಳಿಂದ ಇವತ್ತು ಸ್ಥಳೀಯ ಒಂದು ಸಮುದಾಯ ಭವನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಗುರುರಾಜ್ ಅವರ ಸಹಕಾರಗಳು ಸಹ ಅತ್ಯಮೂಲ್ಯವಾಗಿ ನಮಗೆ ಕೊಟ್ಟಿದ್ದಾರೆ. ಅತ್ಯವಶ್ಯಕವಾಗಿತ್ತು ಅದು ಈ ಕಾರ್ಯಕ್ರಮಕ್ಕೆ. ಈಗ ಈ ಕಾರ್ಯಕ್ರಮದಲ್ಲಿ ರಕ್ತದೊಡ ರಕ್ತದೊತ್ತಡ ಆಗುವಂಥದ್ದು, ಹಾಗೆ ಬಿ ಪಿಯ ಜೊತೆಲಿ ನಮಗೆ ಶುಗರ್ ಕಂಪ್ಲೇಂಟ್ಸ್ ಇರುವಂಥದ್ದನ್ನು ಸಹ ಇದರಲ್ಲಿ ಬಗೆಹರಿಸ್ಕೋಬಹುದು ಅನ್ನುವಂಥದ್ದನ್ನ ತಿಳಿಸ್ತಿದ್ದಾರೆ. ಈ ಪಾರ್ಶ್ವವಾಯು ಅನ್ನುವಂಥದ್ದು ಹಿಂದಿನಿಂದ ಇರುವಂಥದ್ದು, ಸ್ಟ್ರೋಕ್ ಅಂತ ಕರಿತೀವಿ ನಾವು. ಸ್ಟ್ರೋಕ್ ಅನ್ನುವಂಥದ್ದಕ್ಕೂ ಸಹ ಇಲ್ಲಿ ಚಿಕಿತ್ಸೆ ಸಿಗ್ತದೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕು. ಇವತ್ತು ಪಾರ್ಶ್ವವಾಯುವಾಗಿ ಮನೇಲಿ ಇರ್ತಾರೆ, ಏನು ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಇರುವಂಥದ್ದು ಅಥವಾ ಅನೇಕ ರೀತಿಯ ಕಾಯಿಲೆಗಳನ್ನು ಒಳಗೊಂಡಂಥ ಎಲ್ಲ ರೀತಿಯ ಕಾಯಿಲೆಗಳಿಗೆ ಇಲ್ಲೊಂದು ಫ್ರೀಯಾಗಿ ಹದಿನಾಲ್ಕು ದಿನ ಸಿಗ್ತಾ ಇದೆ. ಇವತ್ತು ನೀವು ಈಗಾಗಲೇ ಸಾಂಕೇತಿಕವಾಗಿ ಅದನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ನಿಮಗೆ ಅನುಭವಗಳನ್ನು ನೀಡ್ತಾರೆ.
ಈಗ ಒಂದು ಮೂವತ್ತೈದು ನಲವತ್ತು ಜನ ನನಗೆ ಫೋನ್ ಮಾಡಿಬಿಟ್ಟು ತಿಳಿಸಿರುವಂಥದ್ದನ್ನು ಸಹ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಳ್ಳಿ ಹಳ್ಳಿಗಳಿಂದಲೂ ಸಹ ಫೋನ್ ಬಂದಿದೆ. ಅವರೆಲ್ಲರೂ ಸಹ ನಾಳೆ ಮತ್ತು ನಾಡಿನಿಂದ ಕಂಟಿನ್ಯೂ ಆಗ್ತಾರೆ. ಇವತ್ತು ಭತ್ತದ ಕೊಯ್ಲು ಮತ್ತೊಂದು ಮಗದೊಂದು ಇಲ್ಲಿ ಇರೋದ್ರಿಂದ ಈ ಶಿಬಿರಕ್ಕೆ ಹದಿನಾಲ್ಕು ದಿನಗಳು ಸಹ ಸಂಪೂರ್ಣವಾಗಿ ಇದರ ಸದುಪಯೋಗ ಪಡಿಸ್ಕೋಬೇಕು. ಯಾಕೆ ಹೇಳ್ತೀನಿ ಹೇಳಿದ್ರೆ, ಇವತ್ತು ನಾವೆಲ್ಲರೂ ಸಹ ಈ ಥರದ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಈ ಟ್ರಸ್ಟ್ನವರು ಒಂದಿಷ್ಟು ಸಮಾಜಮುಖಿ ಕಾರ್ಯ ಮಾಡಬೇಕು ಅಂದಾಗ ಈಗ ಒಂದು ಕಂಪನಿಯ ಕಂಪನಿಯ ಜೊತೆ ಮಾತುಗಳನ್ನು ನಡೆಸ್ಕೊಂಡು ಈ ಭಾಗದಲ್ಲಿರುವಂಥ ಒಂದಿಷ್ಟು ಒಂದು ಐವತ್ತರಿಂದ ನೂರು ಜನಕ್ಕೆ, ಸಹಸ್ರಾರು ಸಂಖ್ಯೆಯಲ್ಲಿ ಆಗದಿದ್ರು ಒಂದು ಐವತ್ತರಿಂದ ನೂರು ಜನ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಇದರದ್ದು ಒಂದು ಉಪಯೋಗವನ್ನು ಪಡ್ಕೊಂಡಿದ್ದೆ ಆದರೆ ಮತ್ತೆ ಮುಂದಿನ ದಿನಗಳಲ್ಲಿ ಗ್ರಾಮಾಡಳಿತ ಮತ್ತು ಇಲ್ಲಿರುವ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ದೊಡ್ಡದಾದಂಥ ಒಂದು ಕಾರ್ಯಾಗಾರಗಳನ್ನು ಮಾಡೋಣ ಅನ್ನೋಂಥ ಮಾತನ್ನು ಹೇಳ್ತಾ ಈ ಕಂಪನಿಯ ಮತ್ತು ಇಲ್ಲಿರುವಂಥ ಎಲ್ಲರೂ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಇವತ್ತು ಬಂದಿರೋರಲ್ಲದೆ ಈ ಊರಿನ ಸುತ್ತಮುತ್ತಲ ಎಲ್ಲರಿಗೂ ಸಹ ಇದರ ವಿಷಯಗಳನ್ನು ತಿಳಿಸೋಣ, ಇದರ ಉಪಯೋಗವನ್ನು ಪಡೆಯೋಣ ಅಂತ ಹೇಳಿ ನನ್ನೊಂದೆರಡು ಮಾತುಗಳು ನಮ್ಗೆ. ಹದಿನಾಲ್ಕು ದಿನಗಳ ಕಾಲ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರದ ಉದ್ಘಾಟನೆಯನ್ನು ಮಾಡಿ ಮಾತನಾಡಿದ ಪತ್ರಕರ್ತರಾದ ಜಗನ್ನಾಥ್ ಆರ್.
ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್, ಪತ್ರಕರ್ತರ ಬಳಗ ಹಾಗೂ ಗ್ರಾಮ ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಕಂಪನಿಯೋ ಕಂಪನಿಯವರ ನೇತೃತ್ವದಲ್ಲಿ ಈ ಒಂದು ಶಿಬಿರವನ್ನು ಈ ದಿನ ಉದ್ಘಾಟನೆ ಮಾಡಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ನನ್ನ ಸ್ನೇಹಿತರಾದ ಜಿಯಾಗೌಡರವರೇ ಹಾಗೂ ವೇದಿಕೆ ಮೇಲೆ ಎಲ್ಲ ನನ್ನ ಸ್ನೇಹಿತರೆ, ವೈದ್ಯಾಧಿಕಾರಿಗಳೇ ಹಾಗೂ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳೇ ಹಾಗೂ ಮುಂದೆ ಕುಳಿತಿರುವಂಥ ನನ್ನ ಆತ್ಮೀಯ ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಆರೋಗ್ಯ ತುಂಬ ಮುಖ್ಯ. ಯಾರ ಹತ್ರ ಎಷ್ಟೇ ಹಣ ಇರ್ಬೋದು, ಹಣ ಇದ್ದಾಗ ಇದ್ರು ಅಂತ ಹೇಳಿದ್ರೆ ಆರೋಗ್ಯ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇನೇ ಒಂದು ಆರೋಗ್ಯದಲ್ಲ ಶಿಬಿರಗಳ ಮೂಲಕ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳುವಂಥ ಪ್ರಯತ್ನ ನಾವೆಲ್ಲ ಮಾಡಬೇಕು. ಈ ಶಿಬಿರ ತುಂಬ ಈ ಭಾಗದ ಜನರಿಗೆ ತುಂಬ ಅನುಕೂಲ ಆಗೋ ಆಗುವಂಥದ್ದೇ. ಯಾಕೆಂತ ಹೇಳಿದ್ರೆ ದೇಹದ ಭಾಗದಲ್ಲಿರುವಂಥ ಎಲ್ಲ ರಕ್ತ ಸಂಚಲನಗಳಿಗೂ ತುಂಬ ಅನುಕೂಲಗಳಾಗುತ್ತೆ. ಅದ್ರ ಜೊತೆಲಿ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಮಂಡಿ ನೋವು ಕಡಿಮೆ ಮಾಡುತ್ತೆ, ಹಾಗೆ ಹಿಂದ್ಗಡೆ ಬ್ಯಾಕ್ ಪೇನ್ ಎಲ್ಲದಕ್ಕೂ ವಿಧ ವಿಧವಾದಂತಹ ಥೆರಪಿಗಳನ್ನು ಮಾಡೋದ್ರ ಮೂಲಕ ಒಂದು ಹದಿನೈದು ದಿನಗಳ ಕಾಲ ಈ ಕ್ಯಾಂಪ್ ನಡೆಯುತ್ತೆ. ಇದನ್ನು ಈ ಭಾಗದ ಜನರು ಸದುಪಯೋಗ ಪಡಿಸ್ಕೋಬೇಕು. ಪ್ರಾರಂಭಿಕವಾಗಿ ನಾನು ಮಿಷನ್ ಮೇಲೆ ಕೂತೆ ನೋಡಿದೆ, ಕಾಲು ನಮ್ಮ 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 ಒಂದು ಇದಕ್ಕೆ ಯಾವ ಥರ ಯೂಸ್ ಆಗಬೇಕು ಅಂತೇಳಿ ಅದರ ಅನುಭವ ನಾನು ಇಪ್ಪತ್ತು ನಿಮಿಷ ಕೂತೆ, ಕರೆಕ್ಟ್ ಐದು ನಿಮಿಷಕ್ಕೊಂದ್ಸಲ ಅದು ಮಿಷನ್ ಬದಲಾವಣೆಯನ್ನು ನಾವು ಕಾಣ್ಬೋದು. ಹಾಗಾಗಿ ಒಂದೇ ದಿವಸಕ್ಕೆ ಇದರ ಅನುಭವ ಯಾರಿಗೂ ಆಗಲ್ಲ. ಕರೆಕ್ಟಾಗಿ ಹದಿನಾಲ್ಕು ದಿನಗಳು ಥೆರಪಿ ತೊಗೊಂಡ್ರೆ ಅದರ ಅನುಭವ ಏನು ಅಂತ ಅವಾಗ ಗೊತ್ತಾಗುತ್ತೆ. ಸರ್ ಅವತ್ತು ಈಗ ಹೇಳಿದ್ರು ಅದನ್ನೇ, ನೀವು ಈಗ ಯಾರು ಜನ ಒಪ್ಪಲ್ಲ, ಹದಿನೈದು ದಿನದ ಕಾರ್ಯಕ್ರಮ ಮುಗಿದ ಮೇಲೆ ಕ್ಯಾಂಪ್ ಮುಗಿದ ಮೇಲೆ ನೋಡಿ ಅವ್ರ ಅನುಭವ ಅವರೇ ಹೇಳ್ತಾರೆ ಏನಾಗುತ್ತೆ ಅಂತೇಳಿ. ಹಾಗೆ ಇಂತಹ ಒಂದು ಉತ್ತಮವಾದಂಥ ಆರೋಗ್ಯ ಶಿಬಿರವನ್ನು ಎಲ್ಲರಿಗೂ ನಾವೆಲ್ಲರೂ ಇನ್ನೂ ಅಷ್ಟು ಜನಕ್ಕೆ ಹೇಳಿಬಿಟ್ಟು ಮುಂದಿನ ದಿನಗಳಲ್ಲಿ ನಾಳೆಯಿಂದ ಇನ್ನೂ ಹೆಚ್ಚಿನ ಬಲ ಬಂದು ಈ ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಲಿ. ಇಂತಹ ಹತ್ತಾರು ಕಾರ್ಯಕ್ರಮಗಳು ರವಿ ಹೇಳ್ದಾಗೆ ಹೆಚ್ಚಿನ ರೀತಿ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಉದ್ಘಾಟಿಸಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಚಿಕ್ಕ ಭಾಷಣಕ್ಕೆ ಚೊಕ್ಕೇಡ್ತಿದ್ದೇನೆ. ಜೈ ಕರ್ನಾಟಕ, ಜೈ ಹಿಂದ್.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ಮಾತನಾಡಿದರು.
ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಹಾಗೂ ಪತ್ರಕರ್ತರ ಬಳಗ, ಗ್ರಾಮ ಪಂಚಾಯತಿ ಆನಂದಪುರ ಜೊತೆಗೆ ಕಂಪನಿಯು ಶಿವಮೊಗ್ಗ ಇವರ ಸಹಾಯದೊಂದಿಗೆ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರಾದ ಆತ್ಮೀಯರು ಮಿತ್ರರಾದ ಜಿಯಾವಲ್ ಅವರೇ, ಈ ಸಮಾರಂಭದ ಉದ್ಘಾಟಕರಾದ ಆತ್ಮೀಯರು ಸ್ನೇಹಿತರಾದ ಜಗನ್ನಾಥ್ ಅವರೇ, ಗ್ರಾಮ ಪಂಚಾಯತಿ ಆಚಾಪುರದ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್ ಅವರೇ, ಸಹೋದರಿ ಗ್ರಾಮ ಪಂಚಾಯತಿ ಎಡಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವೀಣಾ ರಾಜೇಶ್ ಅವರೇ, ಈ ಊರಿನ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಸೌಮ್ಯ ಮೇಡಮ್ ಅವರೇ, ಸ್ನೇಹಿತರು ಆತ್ಮೀಯರು ನನ್ನ ಪಂಚಾಯತಿಯ ಸಹೋದ್ಯೋಗಿ ಆದ ಜೊತೆಗಾರರಾದ ಗುರುರಾಜ್ ಅವರೇ ಹಾಗೂ ಕಂಪನಿಯ ಉನ್ನತ್ ಅವರೇ, ಇಲ್ಲಿರುವ ಎಲ್ಲ ಇತಿಹಾಸ ಪರಂಪರೆಯ ಟ್ರಸ್ಟಿನ ಸ್ನೇಹಿತರೇ, ಊರಿನ ಸಾರ್ವಜನಿಕರೇ, ನಿಜವಾಗ್ಲೂ ಇದೊಂದು ಒಳ್ಳೆ ವಿಚಾರ. ಆದರೂ ಬೇಜಾರು ಅನಿಸುತ್ತೆ ಅಂದರೆ ಜನಸಂಖ್ಯೆ ಕಡಿಮೆ. ನಾನು ಈಗ ಮೊದಲೇ ಹೇಳ್ಬಿಡ್ತೀನಿ, ನೀವು ರೆಕಾರ್ಡಿಂಗ್ ಮಾಡಿಸ್ಕೊಡಿ. ನಮ್ಮ ಗಾಡಿಯಲ್ಲಿ ನಾಳೆ ಬೆಳಿಗ್ಗೆಯಿಂದ ಐದು ದಿನಗಳ ಕಾಲ ನಿಮ್ಮದು ಪ್ರಚಾರ ಆಗುತ್ತೆ, ನಿಮ್ಮ ವ್ಯವಸ್ಥೆ ಮಾಡ್ತೀನಿ. ನಾನು ಜಿ ಅಣ್ಣ ಕೇಳಿದೆ, ಜಿ ಅಣ್ಣ ಏನಾಯ್ತು ಇದು, ಯಾಕೋ ಜನ ಇಲ್ಲ ಅಂದೆ. ಇಲ್ಲ ಪ್ರಚಾರ ಮಾಡಿದ್ರಂದೆ, ಮಾರಿಗುಡಿಯಲ್ಲಿ ಮಾಡಿದ್ರು. ಅಯ್ಯೋ ಮಾರೇ, ಒಂದು ರೆಕಾರ್ಡಿಂಗ್ ಮಾಡಿಕೊಡು, ನನ್ನ ಗಾಡಿ ನಮ್ಮ ಗಾಡಿಯಲ್ಲಿ ದಿನ ಬೆಳಿಗ್ಗೆ ಹೋಗುತ್ತೆ ಗಾಡಿ, ಹನ್ನೊಂದು ಗಂಟೆ ತನಕ ಓಡಾಡುತ್ತೆ ಗಾಡಿ ಕ ಮಕ್ಕೇರಿಗೇರಿಗೆ. ನಾನು ಸಪೋರ್ಟ್ ಮಾಡ್ತೀನಿ, ಇದ್ರ ಬಗ್ಗೆ ನೀನು ಚಿಂತೆ ಮಾಡೋದು ಬೇಡ. ಜೊತೆಗೆ ಮನುಷ್ಯನಿಗೆ ಆರೋಗ್ಯ ಜಾಸ್ತಿ ಡಾಕ್ಟ್ರ್ ಎದುರಿಗೆ ಮತ್ತು ಮಾಸ್ಟರ್ ಎದುರಿಗೆ ಮಾತಾಡಬಾರ್ದಂತೆ. ಯಾಕಂದರೆ ಮಾಸ್ಟ್ರು ಅವರಾಗೆ ನಮ್ಗೆ ಟೀಚಿಂಗ್ ಮಾಡಿದ್ದಾರೆ, ಡಾಕ್ಟ್ರು ಅವ್ರಿಗೆ ನಮ್ಮ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತು, ಅವ್ರು ನಗಾಡ್ತಾರೆ ನಾವೇನೋ ತಪ್ಪು ಮಾತಾಡ್ಬಿಟ್ರೆ. ನಿಮ್ಮ ಆರೋಗ್ಯ ನಮಗೆ ಗೊತ್ತಿರಿ, ನೀವು ಯಾಕೆ ಜಾಸ್ತಿ ಮಾತಾಡ್ತೀರಿ ಅಂತ. ರಾಜಕೀಯದ ಬಗ್ಗೆ ಬೇಕಾದ್ರೆ ಹೇಳ್ರಿ, ನಾವು ಜಾಸ್ತಿ ಮಾತಾಡ್ಬಿಡ್ತೀವಿ ಎಲ್ಲ ನಿಂತ್ಕೊಂಡು. ಹಾಗಾಗಿ ಅವ್ರ ಎದುರಿಗೆ ಮಾತಾಡೋದೇ ಕಷ್ಟ ಅಂತೀನಿ. ಆದರೂ ನನ್ನ ಅನುಭವಗಳು ಹೇಳ್ಬಿಡ್ತೀನಿ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಈಗ ಹೆಂಗೆ ಅಂದರೆ ನಿತ್ಯ ಜನಚ ದಿನಚರಿ ರವೀಣ ಹೇಳ್ದಂಗೆ ಮಧುಮೇಹ ಮತ್ತು ಶುಗರ್ ಮತ್ತು ಬಿ ಪಿ ಜೊತೆಗೆ ಇದ್ಬಿಡುತ್ತೆ, ಊಟದ ಜೊತೆಗೆ ಉಪ್ಪಿನಕಾಯಿ ಇದ್ದಂಗೆ ಅದು ಎಲ್ಲ ದೇಹದಲ್ಲೂ ಜಾಸ್ತಿ ಇರುತ್ತೆ. ಅದನ್ನು ನಾವು ಸರಿ ಮಾಡ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈಗ ಶುರು ಆಗ್ಬಿಟ್ಟಿದೆ ಸಡನ್ ಡೆತ್ ಅಂತ. ಪುನೀತ್ ರಾಜ್ಕುಮಾರ್ ಉದಾಹರಣೆ, ನೀವು ಒಬ್ಬ ಆರೋಗ್ಯ ಮನುಷ್ಯ ಹೇಗಿರಬೇಕು, ಹೇಗೆ ಸತ್ತೋದ್ರು ಅಂತಂದರೆ ಪುನೀತ್ ರಾಜ್ಕುಮಾರ್ ಅವ್ರು ನೋಡಿದ್ರೆ ನಾವು ನೋಡ್ಬೇ ಕಲಿಬೇಕು. ನನಗೂ ನನ್ನ ಸ್ವಂತ ಅನುಭವ ಅಂದರೆ, ನಾನು ಮುಂಚೆ ನಾನು ಎಂಬತ್ತಾರು ಕೆ ಜಿ ಆಗಿದ್ದೆ. ನಾನು ದೇಹ ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ದೆ, ಡಾಕ್ಟರ್ ಹತ್ರ ಹೋದೆ. ನಮ್ಮ ಫ್ರೆಂಡ್ ಅವರು ಮ್ಯಾಕ್ಸಲ್ಲಿ ಸು ಬಾವಿ, ದೇವ್ರ ಬಾವಿ ಅಂತ ಅವ್ರ ಹತ್ರ ಹೋದಾಗ ನಿನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಡ್ತೀನಿ ಅಂದರು. ನಾನು ಅದಕ್ಕೆ ಒಪ್ಪಿಲ್ಲ, ನಾನಾಗೆ ಚೇಂಜ್ ಮಾಡ್ಕೊಳ್ತೀನಿ. ಬಂದು ಆರು ತಿಂಗಳು ಡೌನ್ ಆದೆ, ಎಂಬತ್ತಾರು ಎಪ್ಪತ್ತಾರು ಕೆ ಜಿ ಬಂದ್ಬಿಟ್ಟೆ ನಾನು, ನಾನೇ ರೆಡಿ ಮಾಡ್ಕೊಂಡು ಅದು ನನ್ನ ಇದು ಮಾಡ್ಕೊಂಡೆ. ಮತ್ತೆ ಈಗ ಜಾಸ್ತಿ ಆಗ್ಬಿಟ್ಟೆ, ಎಂಬತ್ತೆರಡು ಎಂಬತ್ಮೂರು ಬಂದ್ಬಿಟ್ಟೆ. ತಿನ್ನೋದು ಜಾಸ್ತಿ, ಆ ಬಾಯಿ ಕಟ್ಟಲ್ಲ ನಾವೆಲ್ಲ, ಹೋಟೆಲ್ ಊಟ, ನಮ್ಮ ನಿತ್ಯ ದಿನಚರಿಗಳನ್ನ ಚೇಂಜ್ ಮಾಡ್ಕೊಳ್ತಿಲ್ಲ. ಇಲ್ಲಿ ನಾನು ಬಂದಾಗೆ ನೋಡಿದೆ ಆ ಮಿಷಿನರಿಲಿ ಜಗ್ಗಣ್ಣ ಹೇಳ್ದಂಗೆ ರಕ್ತ ಕೊಲೆಸ್ಟ್ರಾಲ್ ಮತ್ತು ಬೊಜ್ಜು, ಹೊಟ್ಟೆ ನೋವು ಅವೆಲ್ಲ ನಮ್ಮ ದೇಹದ ದಿನ ಊಟದ ವ್ಯತ್ಯಾಸಗಳನ್ನ ನಾವು ವ್ಯತ್ಯಾಸ ಮಾಡ್ಕೊತೀವಿ. ಅದೆಲ್ಲ ಸರಿ ಮಾಡ್ಕೋಬೇಕಂದ್ರೆ ಆರೋಗ್ಯಕ್ಕೆ ಗಮನ ಕೊಡಬೇಕು. ಆರೋಗ್ಯ ಇದ್ದರೆ ದೇಶ ಆಳ್ಬೋದು, ಬದುಕಿದ್ರೆ ಪ್ರಧಾನಮಂತ್ರಿ ನಾವು ಆಗ್ಬೋದು, ಯಾವ ಥರ ಕನಸು ಕಾಣ್ಬೋದು ಅಂತ ಒಂದು ಮಾತೇ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡಿ ಸರ್. ಪ್ರಚಾರಕ್ಕೆ ನಮ್ಮ ಗಾಡಿಗೆ ನೀವು ಒಂದು ಇದು ಮಾಡಿಕೊಡಿ, ನಾನು ಸಂಪ್ರದಾಯ ಕೊಡ್ತೀನಿ, ಪ್ರಚಾರ ನಾನು ಮಾಡಿಸ್ಕೊಡ್ತೀನಿ. ಇದು ಒಳ್ಳೆ ಕೆಲಸ, ನಿಮ್ಮ ಜೊತೆಗೆ ಯಾವಾಗಲೂ ನಾವು ಇದ್ದೀವಿ. ನಿಜವಾಗ್ಲೂ ಇತಿಹಾಸ ಪರಂಪರೆ ಬಗ್ಗೆ ಹೇಳಬೇಕು ಅಂದರೆ ಇತಿಹಾಸ ಪರಂಪರೆ ಟ್ರಸ್ಟ್ ಇದೆಯಲ್ಲ, ಅದು ಸಣ್ಣ ಮಟ್ಟದಲ್ಲಿ ಶುರುವಾಗಿದೆ, ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ನಿಮಗೆ ಗೊತ್ತಿಲ್ಲ ಅದು ಹೆಂಗೆ ಬೆಳೆದಿದೆ ಅಂತ. ಬಟ್ ನೀವು ಅಷ್ಟೇ ಜನ ಇದ್ದೀರಿ, ಅದನ್ನು ಸೇರ್ಕೊಳ್ಳೋಕ್ಕೂ ತುಂಬ ಜನ ಇರ್ತಾರೆ. ಚೆಂದ ಬೆಳೆಸಿ ನಿಮ್ಮ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿ ನಿಮ್ಮ ಇತಿಹಾಸ ಪರಂಪರೆ ಟ್ರಸ್ಟ್ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಒಳ್ಳೆ ರೀತಿ ಇದೆ, ಸಾಮಾಜಿಕ ಕಾ ಸಾರ್ವಜನಿಕ ಕೆಲಸಗಳು ಚೆನ್ನಾಗಿ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್ ಅವರು ಮಾತನಾಡಿದರು.
ಜೀವನದಲ್ಲಿ ನಾವು ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೀವಿ. ಇಂಥ ಒಂದು ಕಾಯಿಲೆಗಳಿಗೆ ಸ್ಪಂದನೆ ಮಾಡಿ ನೀವು ಈ ಸಮಾಜದ, ಈ ನಮ್ಮ ಸಂಸ್ಥೆಯ ಕೆಲವರು ಮಿತ್ರರು ಸಹಕಾರ ಮಾಡ್ತಿದ್ದೀರಲ್ಲ, ಇದೇ ಈಗ ದೊಡ್ಡ ವಿಷಯ. ಯಾಕಂದರೆ ಈ ಜ ಈ ಕಾಲದಲ್ಲಿ ಎಲ್ಲರಿಗೂ ಒತ್ತಡ ಜೀವನ, ಅವರದ್ದೇ ಆದ ಕೆಲಸ ಇದ್ದಾಗ ಇನ್ನೊಬ್ಬರ ಕೆಲಸ ತಮ್ಮ ಕೆಲಸ ಅಂತ ತಾವು ತಿಳ್ಕೊಂಡು ಮಾಡ್ತಿದ್ದೀರಲ್ಲ, ನಿಮಗೆ ಅಭಿನಂದನೆಗಳು. ಹಾಗೂ ಈ ಕಾರ್ಯಕ್ರಮ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಬಂದರು ತಾವು ಬಂದು ಮಾಡಿದರೆ ನಿಮಗೆ ಎಲ್ಲ ಸಹಕಾರ ನಾವು ನೀಡ್ತೀವಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಶಿಬಿರ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದ ವೀಣಾ ರಾಜೇಶ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಯಡೇಹಳ್ಳಿ.
ಅಭಿಯಾನ ಟ್ರಸ್ಟ್ ಗ್ರಾಮ ಪಂಚಾಯತಿ ಅವರ ಆಶ್ರಯ ನಡೀತಿರುವ ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರಕ್ಕೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ಈಗಿನ ಹೆಚ್ಚು ಜನರಲ್ಲಿ ಆಗ್ತಾ ಇರೋದಂದರೆ ಕಾಲು ನೋವು, ಸೊಂಟ ನೋವು ಜಾಸ್ತಿ ಆಗ್ತಿದೆ. ಈ ಒಂದು ಶಿಬಿರಕ್ಕೆ ಹೆಚ್ಚು ಜನ ಬಂದು ಇದ್ರ ಉಪಯೋಗ ಪಡ್ಕೊಂಡು, ಹಾಗೆ ಮೋಹನ್ ಅವ್ರು ಹೇಳಿದಾಗೆ ನಮ್ಮ ಊರಲ್ಲೂ ಕಸಂದಾಡಿ ಹೋಗುತ್ತೆ. ನೀವು ಅದ್ರ ರೆಕಾರ್ಡ್ ಮಾಡಿಕೊಟ್ರೆ ನಾವು ನಾಳೆ ಅದನ್ನು ಪ್ರಸಾರ ಮಾಡ್ತೀವಿ ನಮ್ಮ ಪಂಚಾಯತಿಲೂ ಕೂಡ. ಹಾಗೂ ಇದನ್ನು ಸ್ವಲ್ಪ ಬೇಗ ನೀವು ನಮಗೆ ಹೇಳಿದ್ರೆ ನಾವು ಜನರಿಗೆ ತಿಳಿಸ್ಬೋದು. ನೆಕ್ಸ್ಟ್ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಅದರದ್ದು ತಿಳಿಸಿದರೆ ಅದರದ್ದು ಉಪಯೋಗ ನಾವು ಮಾಡ್ಕೊಳ್ತೀವಿ ಅಂತ.
ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯ ಗುರುರಾಜ್ರವರು ಮಾತನಾಡಿದ್ದು ಹೀಗೆ.
ಆದರೆ ನಮ್ಮ ಆನಂದಪುರದಲ್ಲಿ ಏನಾಗಿದೆ ಅಂದರೆ, ಇಂಥ ಕಾರ್ಯಕ್ರಮನ ಸರಿಯಾದ ರೀತಿಯಲ್ಲಿ ಜನಗಳು ಬಳಸ್ಕೊತಾ ಇಲ್ಲ. ನಮ್ಮ ಸಣ್ಣದೊಂದು ಆ- ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಳ್ಳೆ ಫೆಸಿಲಿಟಿ ಸಿಗುತ್ತೆ ನಮಗೆ. ಆದರೂ ಏನು ಮಾಡ್ತಾರೆ, ಎಲ್ಲ ಪ್ರೈವೇಟಿಗೆ ಹೋಗ್ತಾರೆ. ಇಂಥ ಕಾರ್ಯಕ್ರಮವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮೂರು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಸೌಮ್ಯನವರು ಮಾತನಾಡಿ ಶಿಬಿರದ ಅನುಕೂಲ ಪಡೆದುಕೊಳ್ಳುವಂತೆ ತಿಳಿಸಿದರು.
ಅಭಿಯಾನ ಟ್ರಸ್ಟ್ ಮತ್ತು ಗ್ರಾಮ ಪಂಚಾಯತಿ ಎಡೆಹಳ್ಳಿ ಮತ್ತು ಆಚಾಪುರ ಇವರ ಸಹಯೋಗದಿಂದ ಇದು ಕಂಪನಿಯ ಕಂಪನಿ ಅವ್ರದ್ದು ಫುಟ್ ಪಲ್ಸ್ ಥೆರಪಿ ಒಳ್ಳೆ ಇನಿಷಿಯೇಟಿವ್. ಸೊ ಬೆಟ್ ಅಂದರೆ curative aspect and preventive aspect ಎರಡೂ ಕವರ್ ಆಗುತ್ತೆ. ಇವಾಗ ಇದು ಒನ್ ಇವಾಗ ಇವಾಗಿನ ಕ್ರಾನಿಕ್ ಡಿಸೀಸಸ್ ಏನು ಹೇಳ್ತೀವಿ ಅಂದರೆ ಶುಗರ್, ಹೈಪರ್ ಹೈಪರ್ ಟೆನ್ಷನ್ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, ಪ್ಯಾರಾಲಿಸಿಸ್ ಆಗಿರ್ಬೋದು. ಸೊ ಏನೇ ಒಂದು ಲಾಂಗ್ ಟರ್ಮ್ ಡಿಸೀಸಸ್ ಏನಿರ್ತವೆ, ಇದಕ್ಕೆ along with the tablets. ಅಂದರೆ ನೀವು ಇದನ್ನ ಮಾಡ್ತಿದ್ದೀವಿ ಅಂತಂದರೆ ಟ್ಯಾಬ್ಲೆಟ್ಸ್ನ ಬಿಡಬಾರ್ದು. ಇವಾಗ ಯಾರು ಆನ್ ಟ್ರೀಟ್ಮೆಂಟ್ ಏನಿರ್ತಾರಲ್ಲ, ಅವ್ರು ಟ್ಯಾಬ್ಲೆಟ್ಸ್ ತಗೋತಾನೆ ಇವನು ಸಪೋರ್ಟಿವ್, ಇವೆಲ್ಲ ಸಪೋರ್ಟಿವ್ ಥೆರಪೀಸ್. ಸೊ ಇದೇ ಟ್ರೀಟ್ಮೆಂಟ್ ಅಲ್ಲ, ಆಯಿತಾ? ಇವೆಲ್ಲ ಸಪೋರ್ಟಿವ್ ಥೆರಪಿ ಅಂತ ಹೇಳ್ತೀವಿ. ಸಪೋರ್ಟಿವ್ ಥೆರಪಿನೂ ಕೂಡ ನೀವು ಫಾಲೋ ಮಾಡಬೇಕು. ಆ್ಯಂಡ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಕೂಡ ಇಂಪಾರ್ಟೆಂಟ್. ಹೇಳ್ದಂಗೆ ನಾವು ಇವಾಗ ಡಯಟ್ ಮಾಡ್ತೀವಿ ಮತ್ತು exercise exercise is main. Exercise, walking ಮತ್ತು ನಿಮ್ದು ಏನು ಕ್ಯಾಲೋರೀಸ್ ವರ್ಕೌಟ್ ಮಾಡಬೇಕು, ಅದೇ ಅದೇ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಅಲಾಂಗ್ ವಿತ್ ನಿಮ್ಮದು ಟ್ರೀಟ್ಮೆಂಟ್. ಸೊ ಇದು ಈ ಪೆರಿಫರಿ ಜನರಲ್ಲಿ ಇದನ್ನು ಇವು ನೀವು ಅಳವಡಿಸಿರೋದು ತುಂಬಾ ಖುಷಿ ಆಗುತ್ತೆ. Because ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಐಡಿಯಾನೇ ಇರಲ್ಲ. ನಾವು ಏನೋ ಫಿಸಿಯೋಥೆರಪಿ, ಹಾಸ್ಪಿಟ್ಲಲ್ಲಿ ಫಿಸಿಯೋಥೆರಪಿ ಮಾಡಿಸ್ರಿ ಅಂತಂದರೆ ಮಾಡಿಸಲ್ಲ, ಒಂದು ಸತಿ ಮಾಡಿಸ್ತಾರೆ ಅಷ್ಟೇ, ಇದೇನು ಹೋಗಲ್ಲ ಅಂತಾರೆ. ಒಂದೇ ಸತಿ ಯಾವುದೂ ಹೋಗಲ್ಲ, ಇದು ಟೈಮ್ ಬೇಕು ಇದಕ್ಕೆ. ಕ್ರಾನಿಕ್ ಇವಾಗ ಆಯುರ್ವೇದಿಕ್ ಟ್ರೀಟ್ಮೆಂಟು ಅಷ್ಟೇ, ಒಂದು ಎಫೆಕ್ಟ್ ಒನ್ ಟ್ಯಾಬ್ಲೆಟಿಗೆ ಏನು ಹೋಗಲ್ಲ, it takes some six months time ಬೇಕು. ಸೊ ಆ ಥರ ಇದನ್ನು ನೀವು ಮನೆ ಅದು ಎಕ್ಸಸೈಸಸ್ ಈ ಥರ ಎಲ್ಲ ನೀವು ರೆಗ್ಯುಲರಾಗಿ ಕಂಟಿನ್ಯೂ ಮಾಡ್ಕೋತಾ ಇದ್ದರೆ ನಿಮ್ದು ಇರೋ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹದಿನಾಲ್ಕು ದಿನಗಳ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರದ ಪ್ರಮುಖರಾದ ಉನ್ನತ್ರವರು ಮಾತನಾಡಿ, ಈ ಥೆರಪಿಯಿಂದ ಅನೇಕ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳಬಹುದು ಎನ್ನುವುದನ್ನು ತಿಳಿಸಿದರು.
ಯಾಕೆಂದ್ರೆ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಅಂತ ಈ ರೀತಿ ಒಂದು ಟ್ರಸ್ಟ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ ಇದುವರೆಗೆ. ಆ ಹೆಸರೇ ಅಷ್ಟು ಚೆನ್ನಾಗಿದೆ. ಯಾಕೆಂದ್ರೆ ಇತಿಹಾಸನ ಉಳಿಸಿ ಅಂತ ನಮ್ಮ ಮನಸ್ಸಲ್ಲಿ ಒಂದ್ಸಲ ಬಂದ್ರೆ ಅದನ್ನು ಉಳಿಸ್ಬೋದು ಅಲ್ವಾ? ಹಾಗಾಗಿ ಹಾಗೆ ಈ ಪತ್ರಕರ್ತರ ಬಳಗದ ಆ, ಮುಖ್ಯ ಆದವರು ಜಗನ್ನಾಥ್ ಅವರಿದ್ದಾರೆ, ಹಾಗೂ ರವಿ ಸರ್ ಇದ್ದಾರೆ, ಹಾಗೂ ಗ- ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲರೂ ಈ ಒಂದು ಪಬ್ಲಿಸಿಟಿಗೆ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅವರಿಗೆಲ್ಲ ಧನ್ಯವಾದಗಳು. ನಾನು ಸಂಕ್ಷಿಪ್ತವಾಗಿ ಸ್ವಲ್ಪ ಹೇಳ್ತೀನಿ ಇದು ಥೆರಪಿ ಬಗ್ಗೆ. ಯಾಕೆಂದ್ರೆ ಆರೋಗ್ಯದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಸಾಗ ಸಾಕಾಗಲ್ಲ, ಟೈಮ್ ಸಮಯನೂ ಸಾಕಾಗಲ್ಲ. ಮೇಡಮ್ ಹೇಳಿದ್ರು, ಡಾಕ್ಟರ್ ಮೇಡಮು, ಇದು ಆ್ಯಕ್ಚುಲಿ ಪ್ರಾಬ್ಲಮ್ ಬಂದ ಮೇಲೆ ಜನ ಕಾಯಿಲೆಗೆ ತೊಂದರೆಗೆ ಅಂತ ಬರ್ತಾರೆ. ಬರೋಕ್ ಮುಂಚೆನೆ ಇದನ್ನ ಸರಿ ಮಾಡ್ಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ಇದ್ರ ಇದರಲ್ಲಿ ಏನು ಬೆನಿಫಿಟ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಐಡಿಯಾ ಇರಲ್ಲ. ಅದಕ್ಕೆ ನಾವು ಹದಿನಾಲ್ಕು ದಿನ ಥೆರಪಿ ಕೊಡೋದು ಅದೇ ರೀಸನು. ಒಬ್ಬ ಮನುಷ್ಯ ದಿ- ಒಂದು ಹತ್ತು ಥೆರಪಿನಾದ್ರೂ ತಗೊಂಡ್ರೆ ಅದರಿಂದ ಏನು ಅನುಭವ ಆಗುತ್ತೆ ಅಂತ ಗೊತ್ತಾಗುತ್ತೆ, ಏನಾಗ್ಬೋದು ಅಂತೇಳಿ, ಆಯ್ತಾ? ಇದರಲ್ಲಿ ಮೂರು ರೀತಿಯಾದ ಬೆನಿಫಿಟ್ಸ್ ಇದೆ. ಒಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತಾರೆ. ಹಿಂದೆ ನಾವು ಮರಳು, ಮಣ್ಣು, ಹುಲ್ಲು, ನೀರಲ್ಲೆಲ್ಲ ನಡೀತಾ ಇದ್ವಿ, ಬರಿಗಾಲಲ್ಲಿ ನಡೀತಾ ಇದ್ವಿ. ಎಲ್ಲ ಹೇಳ್ತಾರೆ ಬರಿಗಾಲಲ್ಲಿ ನಡೀರಿ. ನಮ್ಮ ಅಕ್ಯುಪ್ರೆಷರ್ ಪಾಯಿಂಟ್ಸ್, ನಮ್ಮ ಅಂಗಾಂಗಗಳ ನರಗಳ ತುದಿ ಕೊನೆಗೊಂಡಿರೋದು ಪಾದ, ಕೈ ಮತ್ತು ಕಾಲು, ಅರವತ್ತು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಅದು ಎಲ್ಲದು ನಮಗೆ ಆಕ್ಟಿವ್ ಆದ್ರೆ ಎಲ್ಲ ಅಂಗಾಂಗಗಳೇ ಆಕ್ಟಿವೇಶನ್ ಆಗುತ್ತೆ. ನಮ್ಗೆ ಹೇಳಿದ್ವಿ, ನೀವು ಇತಿಹಾಸ ಪರಂಪರೆ ಉಳಿಸಿ ಅಂತ ಹೇಳಿದ್ರಿ. ನಮ್ಮಲ್ಲಿ ಐದು ಸಾವಿರ ವರ್ಷದ ಹಿಂದೆನೆ ಮರ್ಮ ಚಿಕಿತ್ಸೆ ಅಂತ ಇತ್ತು. ಆ ಒಂದು ಮರ್ಮ ಚಿಕಿತ್ಸೆಯ ಬೇಸನ್ನು ಅಳವಡಿಸಿಕೊಂಡು ಮಾಡಿರುವಂತ ಒಂದು ಥೆರಪಿ ಇದು. ಇದು ಇಂಡಿಯಾದಲ್ಲೇ ತಯಾರಾಗುವಂತ ಒಂದು ಥೆರಪಿ ಅದು. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಡೀಟೇಲ್ಸ್ ಕೊಡ್ತೀನಿ. ಆ ರೀತಿ ಇರೋದು. ಇದರಲ್ಲಿ ಏನಾಗುತ್ತೆ, ಇನ್ನೊಂದು ನಮ್ಮ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಮೂಲ ಕಾರಣ ಅಂತಂದ್ರೆ ಸರಿಯಾದ ರಕ್ತ ಸಂಚಾರ ಇಲ್ಲದೆ ಇರೋದು. ನಮ್ಮ ಬಾಡಿಯಲ್ಲಿ ಸರಿಯಾದ ರಕ್ತ ಸಂಚಾರ ಇಲ್ಲದೆ ಇರೋದು. ನೀವು ಹೇಳ್ಬೋದು, ಡಾಕ್ಟರ್ ಹೇಳ್ತಾರೆ ಏನಂದ್ರೆ, ಸ್ಟಾರ್ಟಿಂಗಲ್ಲಿ ಮಕ್ಕಳಿಗೆ ಅಂದ್ರೆ ಪೇಟಲ್ ಅವರು ಗರ್ಭದಲ್ಲಿರುವಾಗಲೇ ಅವ್ರ ಹಾರ್ಟ್ ಬೀಟ್ ಜಾಸ್ತಿ ಇರುತ್ತೆ. ಅವ್ರು ಹುಟ್ಟುವಾಗ ಅವರ ಹಾರ್ಟ್ ಬೀಟ್ ಅಂದ್ರೆ ಹುಟ್ಟಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅವ್ರಿಗೆ ಒನ್ ಟ್ವೆಂಟಿಯಿಂದ ಹಂಡ್ರೆಡ್ ಇರುತ್ತೆ. ನಮಗೆ ಎಷ್ಟು ಹೇಳಿ ಹಾರ್ಟ್ ಬೀಟು? ಎಪ್ಪತ್ತೆರಡು. ಏಜ್ ಆಗ್ತಾ ಆಗ್ತಾ ಹತ್ತು ವರ್ಷದ ಮಕ್ಕಳ ತನಕ ತೊಂಬತ್ತರಿಂದ ನೂರು ಇರುತ್ತೆ. ಅದು ಏಜ್ ಆಗ್ತಾ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ, ಹಾರ್ಟ್ ಬೀಟ್ ಕಡಿಮೆ ಆಗ್ತಾ ಆಗುತ್ತೆ. ಆಗ ಬ್ಲಡ್ ಸರ್ಕ್ಯುಲೇಷನ್ ಲೆವೆಲ್ ಸ್ಪೀಡ್ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ರೆ ಏಜ್ ಆಗ್ತಾ ಆಗ್ತಾ ನಮಗೆ ನೋಡಿ ಚರ್ಮ ಸುಕ್ಕು ಬರುತ್ತೆ, ಬಿಳಿ ಕೂದಲು ಬರುತ್ತೆ, ಆಯ್ತಾ? ಆರ್ಗನ್ಸ್ಗಳು ಸರಿಯಾಗಿ ಕೆಲಸ ಮಾಡಲ್ಲ. ನಮ್ಮ ಬಾಡಿ ಒಳಗಿರೋ ಅಂಗಾಂಗಗಳಿಗೆ ಸರಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಸರಿಯಾದ ರಕ್ತ ಸಂಚಾರ ಬೇಕು, ಸರಿಯಾದ ಅದಕ್ಕೆ ಫುಡ್ ಬೇಕು. ಯಾವ್ದು ಸಪ್ಲೈ ಕೊಡೋದೇ ರಕ್ತ ಸಂಚಾರ. ಆ ರಕ್ತ ಸಂಚಾರನ ಒಂದರಿಂದ ನಾಲ್ಕರಷ್ಟು ಸ್ಪೀಡಾಗಿ ಈ ಒಂದು ಥೆರಪಿಯಿಂದ ಮಾಡಿಕೊಡುತ್ತೆ. ಅದು ಮೆಡಿಕಲಿ ಅಪ್ರೂವ್ಡ್ ಆಗಿರುವಂಥ ಎರಡು ಥೆರಪಿ, ಕ್ಲಾಸ್ ಬಿ ಸರ್ಟಿಫೈಡ್ ಆಗಿರುವಂಥ ಒಂದು ಡಿವೈಸ್ ಇರುತ್ತೆ ಇದು. ಅದರಲ್ಲಿ ಇ ಎಂ ಎಸ್ ಅಂತ ಒಂದು ಬರುತ್ತೆ, ಎಲೆಕ್ಟ್ರಿಕಲ್ ಮಸಲ್ ಸ್ಟಿಮ್ಯುಲೇಷನ್ಸ್ ಅಂತ. ಮಸಲ್ಸ್ಗೆ ಸಂಬಂಧಪಟ್ಟ ತೊಂದರೆಗಳಿಗೆ ಒಂದು ಆ ಆರೆಂಜ್ ಕಲರ್ ಮಿಷನ್ ಅಲ್ಲಿ ಥೆರಪಿ ಕೊಡ್ತೀವಿ. ಯಾರಿಗೆ?
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಮ್ಮದ್ ಜಿಯಾವುಲ್ಲಾ, ಅಧ್ಯಕ್ಷರು, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪ್ರಮುಖರು ಹಾಗೂ ಸಂಘಟಕರಾದ ಸ್ವಾಮಿರಾವ್ ಗುಡುವಿ, ಗಣಪತಿ ಎಡೆಹಳ್ಳಿ, ಅಮಿತ್ ಆರ್, ಸತೀಶ್, ವೆಂಕಟೇಶ್ ಚಂದಳ್ಳಿ ಹಾಗೂ ಇನ್ನಿತರರ ಪ್ರಮುಖರು ಉಪಸ್ಥಿತರಿದ್ದರು. ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿಬಿರವನ್ನು ಉಪಯೋಗಿಸಿಕೊಳ್ಳುವಂತೆ ಸಂಘಟಕರು ತಿಳಿಸಿರುತ್ತಾರೆ.